ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಬೊಜ್ಜು. ಪ್ರತಿಯೊಬ್ಬರು ಬೊಜ್ಜು ಇರ್ಲಾರ್ದವ್ರು ಯಾರೂ ಇಲ್ಲ ಇಲ್ಲ ಈಗ ಇದ್ರೊಳಗೆ. ಯಾಕಂದ್ರೆ ಮೈ ಬಗ್ಗಿಸಿ ಕೆಲಸ ಮಾಡೋಂಗಿಲ್ಲ ನಾವು, ಅದಕ್ಕೆ ಬೊಜ್ಜು ಬರ್ತೈತಿ. ಏನು ಬೊಜ್ಜು ಇರ್ಲಾರ್ದವ್ರು ಇಲ್ಲ. ಬೊಜ್ಜು ಬಂತಂದ ಕೂಡಲೇ heart ಅಟ್ಯಾಕ್, heart ಹೃದಯ ಸಮಸ್ಯೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡ್ತೈತಿ. ಹೃದಯ ಪ್ರಾಬ್ಲಮ್ ಅಂತಾರಲ್ಲ, ಹಂಗೆ ಸಮಸ್ಯೆ ಸ್ಟಾರ್ಟ್ ಆಗಿಬಿಡ್ತೈತಿ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದು ಸರಳ ಮತ್ತು ಮನ್ಯಾಗ ನಿಮ್ಗೆ ಸಿಗ್ಬೇಕು. ಅದಕ್ಕೆ ನಮ್ಮ ಹೇಳುಪುರದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಅಗದಿ ಸರಳ. ಅದಕ್ಕೆ ನಿಮ್ಗೆ ಅಡುಗೆ ಮನೆ ಔಷಧ ಆಗ್ಬೇಕು, ಔಷಧಾಲಯ ಆಗಬೇಕು, ಅಡುಗೆ ಮನೆ ಔಷಧಾಲಯ ಆಗ್ಬೇಕು ಅನ್ನೋದು ಹೇಳಕತ್ತೀನಿ, ಹೌದಲ್ಲ? ಅದಕ್ಕೆ ಏನಿಲ್ಲ ರೀ, ಎರಡು ಚಿಟಿಕೆ, ಚಿಟಿಕೆ ಅಂದರೆ ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅದು ಒಂದು ಚಿಟಿಕೆ ಅಂತಾರೆ. ಎರಡು ಚಿಟಿಕೆ ಏಲಕ್ಕಿ ಪುಡಿ. ಏಲಕ್ಕಿ ತಿಂತೀವಲ್ಲ ನಾವು, ತಿಂದ ತಿಂತೀವಿ, ನೋ ಸೈಡ್ ಎಫೆಕ್ಟ್. ಅದಕ್ಕೆ ಅದನ್ನು ಕೈಯಾಗ ಹಾಕೋಬೇಕು. ಎರಡು ಚಿಟಿಕೆ ಈ ಏಲಕ್ಕಿ ಪುಡಿನ ಒಂದು ಚಮಚೆ ಜೇನುತುಪ್ಪ ಹಾಕೋಬೇಕು. ಅದಕ್ಕೆ ಹಾಕ್ಕೊಂಡು ಸರಿಯಾಗಿ ಮಿಶ್ರಣ ಮಾಡಿ, ಹಿಂಗೆ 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 ಮಾಡಿ ಮಿಶ್ರಣ ಮಾಡಿ, ಹಿಂಗೆ ಮಿಶ್ರಣ ಮಾಡಿ ನೆಕ್ಕೊಂಬಿಡೋದು. ಹಾಂ ಹಾಂ ಅಂತೇಳಿ ನೆಕ್ಕು ಬಿಟ್ರೆ ಅಂದ್ರೆ ಇದನ್ನು ಸೇವನೆ ಮಾಡ್ತಾ ಬಂದ್ರೆ ಅಂದ್ರೆ ನಿಮ್ಮ ಬೊಜ್ಜು ಕರಗುತ್ತಾ ಬರ್ತದೆ, ಸಣ್ಣಗೆ ಕರಗತ್ತೆ. ಮತ್ತು ಹಾರ್ಟಿದ್ದು ಏನಾರ ಸಮಸ್ಯೆ ಇದ್ದರೆ, heart ಅಟ್ಯಾಕ್ ಅಥವಾ heart ಸಮಸ್ಯೆ ಏನು ಇದ್ರೆ ಅದು ಕಡಿಮೆ ಆಗತ್ತೆ. No side effect. ಜೇನುತುಪ್ಪ ತಿಂತೀರಿ, ಏಲಕ್ಕಿ ತಿಂತೀರಿ, ಹೌದಲ್ಲ? ಏನೂ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಯಾವ ಥರದ ಅಡ್ಡ ಪರಿಣಾಮ, ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ, ಇರುವುದಿಲ್ಲ. ಅದನ್ನು ಸೇವನೆ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.